ಇಲ್ಲ, ಅವರಂತೆ ಬರೋ ಪ್ರಶ್ನೆ ಇರು ಉದ್ಭವಿಸೋದಿಲ್ಲ. ನಾವು ಎಷ್ಟರಿಂದ ಬರ್ಬೇಕು ಅನ್ನೋದು ಅಷ್ಟೇ ಪ್ರಶ್ನೆ ಇದೆ ಅಲ್ಲಿ.
ನಾವು ಒಂದು ಲಕ್ಷ ಮ್ಯಾಲಿಂದ ಬರ್ತೇವೆ.
ಎಲ್ಲರ ಬಾಯಲ್ಲಿ ಅಂದಾಜು ಎಲ್ಲ ಇದೆ, ಒಂದು ಲಕ್ಷ ಅಂತ ಲಕ್ಷ ಇದೆ, ನೋಡೋಣ ಲಕ್ಷ ಅಂತ ಹೇಳ್ತಾರೆ.
ಬೆಳಗಾವಿ
ಬೆಳಗಾವಿ ಕೂಡ ಗೆಲ್ತೀವಿ.
ಅಲ್ಲ, ಬೆಳಗಾವಿ ಬಿಜೆಪಿ ಚಿಕ್ಕೋಡಿ ಕಾಂಗ್ರೆಸ್ ಅವ್ರ ಹೊಂದಾಣಿಕೆ ಆಗಿದೆ ಅಂತ ಹೇಳಿ ಚರ್ಚೆ ಆಗ್ತಿದೆ ಸರ್, ನಿಜಾನ ಸರ್ ಅದು?
ಹ್ಞೂ
ಬಿಜೆಪಿ ಕಾಂಗ್ರೆಸ್ ಅವ್ರು ಒಳ ಒಪ್ಪಂದ ಮಾಡ್ಕೊಂಡಿದ್ದಾರೆ ಅಂತ ಮಾಹಿತಿ.
ಅದು ಹೆಂಗೆ ನಾವು ಹೇಳಿ ವೋಟ್ರ್ ಕೇಳ್ತಾರೆ ನಮ್ಮ ಮಾತಾ? ಲೀಡ್ರ್ ಮಾತು ವೋಟ್ರ್ ಕೇಳಬೇಕಲ್ಲ, ಕೇಳೋಲ್ಲ. ವೋಟ್ರ್ ಮಾತು ಲೀಡ್ರ್ ಕೇಳೋದಿಲ್ಲ. ಹ್ಞೂ
ಅಂದ್ರೆ ಅವ್ರ ಪಕ್ಷದಲ್ಲಿ ಒಂದು ಚರ್ಚೆ ನಡೀತಿದೆ ಸರ್, ಯಡಿಯೂರಪ್ಪ ಅವರು ಚಿಕ್ಕೋಡಿ ಕ್ಷೇತ್ರಕ್ಕೆ ಬರಲಿಲ್ಲ ಪ್ರಚಾರಕ್ಕೆ ಅಂತ ಹೇಳಿ ಅವ್ರ ಪಕ್ಷದಲ್ಲಿ ಚರ್ಚೆ ಇರೋದು.
ಏನತ್ರ? ಹ್ಞೂ
ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಯ್ತಾ ಅಂತ ಯಡಿಯೂರಪ್ಪ ಅವರು ಬರ್ದೇ ಇರೋದು.
ಮತ್ತು ಇಲ್ಲೂ ಯತ್ನಾಳ್ ಬರ್ದಿಲ್ಲ, ಮತ್ತು ನೀವು ಅದನ್ನು ಕೇಳಂಗಿಲ್ಲ. ಹ್ಞೂ
ಅದೇ ಇಲ್ಲಿ ಯತ್ನಾಳು ಬರಲಿಲ್ಲ,
ಅದೇ ಹೇಳಿ ಸರ್, ಅದೇ ಹೊಂದಾಣಿಕೆ
ಹಾಂ
ಅಲ್ಲಿ ಯಡಿಯೂರಪ್ಪ ಅವರು ಬರಲಿಲ್ಲ ಅಂತ.
ಸರ್, ಅದೇ ಹೇಳಿದ್ದು ಹೊಂದಾಣಿಕೆ ಪಾಲಿಟಿಕ್ಸ್ ಮಾಡ್ಕೊಂಡಿದ್ದಾರೆ ಬೆಳಗಾವಿಯಲ್ಲಿ.
ಹಾಂ ಯತ್ನಾಳ್ ಇಲ್ಲಿ ಯಾಕೆ ಬರ್ದಿಲ್ಲ ನೀವು ಪ್ರಶ್ನೆ ಮಾಡೋದಿಲ್ಲ ಯಾರಿಗೆ ಒಟ್ಟ ಇಲ್ಲಿವರೆಗೆ. ಹ್ಞೂ ಅವ್ರವ್ರಿಗೆ ಅಡ್ಚಣೆ, ಅವ್ರವ್ರ ಸ ಸ ಎಲ್ಲೆಲ್ಲಿ ಬರಬೇಕು ಬಂದಿದ್ದಾರೆ. ಕೆಲವು ಕಡೆ ಬರಲಿಕ್ಕೆ ನಮಗೂ ಕೆಲವು ಕಡೆ ಕೊನೆಗಳಿಗೆ ಹೋಗ್ಲಿಕ್ಕೆ ಆಗಿಲ್ಲ. ನಾವೊಂದು ಮೂರ್ನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಹೋಗ್ಬೇಕಾಯಿತು, ಸಮಯ ಅಭಾವದಿಂದ ಹೋಗ್ಲಿಕ್ಕೆ ಆಗಿಲ್ಲ ರೀ. ಏನು ಮಾಡೋಕ್ಕಾಗಲ್ಲ.